ಹಾಯ್ ಫ್ರೆಂಡ್ಸ್, ನಾನು ಅಂಜಲಿ. ಈ ಸ್ವೀಟು ಬಟ್ಲಲ್ಲೇ ಮಾಡಿ ಬಟ್ಲಲ್ಲೇ ತಿನ್ನೋದು. ಇದಕ್ಕೆ ರವಾ ಬೇಡ, ಮೈದಾ ಬೇಡ, ಅಕ್ಕಿ ಒಂದಿದ್ದರೆ ಸಾಕು ನೋಡಿ. ಸೂಪರಾಗಿರೋ ಟೇಸ್ಟಿಯಾಗಿರೋ ಸ್ವೀಟ್ ಮಾಡ್ಕೋಬೋದು. ಬನ್ನಿ ಮಾಡೋದು ಹೇಗೆ ನೋಡೋಣ. ನಾನು ಒಂದು ಬೌಲ್ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ನೋಡಿ, ಒಂದು ಬೌಲ್ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ಇದ್ದಾವೆ. ಇವಾಗ ಚೆನ್ನಾಗಿ ತೊಳ್ಕೊಬೇಕು, ಒಂದು 4 ಸರಿ ಚೆನ್ನಾಗಿ ತೊಳಿಬೇಕು. ಸ್ವಲ್ಪ ಕಚ್ರ ಎಲ್ಲ, ರೇಷನ್ ಅಕ್ಕಿ ಅಂದರೆ ಸ್ವಲ್ಪ ಕಚ್ರ ಎಲ್ಲ ಇರುತ್ತಲ್ಲ, ಅದಕ್ಕೆ ಚೆನ್ನಾಗಿ ಒಂದು 4 ಸರಿ ತೊಳ್ಕೊಂಡಿದ್ದೀನಿ ನೋಡಿ. 4 ಸರಿ ತೊಳ್ಕೊಂಡು ಇವಾಗ ಅಕ್ಕಿ ಮುಣಗೋಟು ನೀರು ಹಾಕ್ಕೊಂಡು 1 ಅವರು ನೆನೆಸ್ಕೋಬೇಕು ನೋಡಿ. 1 ಅವರು ಒಂದು ಪ್ಲೇಟ್ ಮುಚ್ಕೊಂಡು 1 ಅವರ್ ನೆನೆಯಲು ಬಿಡ್ತೀನಿ. ಇವಾಗ ನೋಡಿ 1 ಅವರ್ ಆಗಿದೆ, ತುಂಬ ಚೆನ್ನಾಗಿ ಅಕ್ಕಿ ಎಲ್ಲ ನೆಂದಿದೆ ನೋಡಿ. ಇವಾಗ ಡಬಲ್ ಆಗಿದೆ ನೋಡಿ, 1 ಬೌಲ್ ಅಕ್ಕಿಗೆ 2 ಬೌಲ್ ಅಕ್ಕಿ ಆಗಿದೆ ನೋಡಿ. ಇವಾಗ ನೀರೆಲ್ಲ ಜಾನ್ಕೊಂಡಿದ್ದೀನಿ. ಜಾನ್ದ ಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಅಕ್ಕಿ ಎಲ್ಲ ಹಾಕ್ಕೋಬೇಕು. ನೆನೆಸ್ಕೊಂಡು ಇಟ್ಕೊಂಡಿರೋ ಅಕ್ಕಿ ಎಲ್ಲ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಎಲ್ಲ ಅಕ್ಕಿ ಹಾಕೋತಾ ಇದ್ದೀನಿ ನೋಡಿ. ಎಲ್ಲ ಅಕ್ಕಿ ಹಾಕ್ಕೊಂಡಿದ್ದಾಯಿತು. ಇವಾಗ ಇದಕ್ಕೆ ಒಂದು ಅರ್ಧ ಬಟ್ಟಲು ಮೊಸರು ಹಾಕೋಬೇಕು. ಫ್ರೆಶ್ ಆಗಿರೋ ಮೊಸರು ತೊಗೊಳ್ಳಿ. ಅರ್ಧ ಬಟ್ಟಲು ಮೊಸರು, ಅರ್ಧ ಬಟ್ಟಲು ಹಾಲು ಹಾಕ್ಕೊಂಡಿದ್ದೀನಿ. ಮತ್ತು 1 ಬೌಲ್ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಹಸಿ ತೆಂಗಿನ ತುರಿ ತೊಗೊಂಡಿದ್ದೀನಿ. ಹಸಿ ತೆಂಗಿನ ತುರಿಯಿಂದ ಟೇಸ್ಟು ಚೆನ್ನಾಗಾಗುತ್ತೆ. ನಿಮ್ಮ ಹತ್ರ ಇಲ್ಲ ಅಂದರೆ ಒಣ ತೆಂಗಿನ ತುರಿನೇ ತೊಗೊಳ್ಳಿ. ಅದಕ್ಕೆ ಮತ್ತು 4 ಸ್ಪೂನು ಸಕ್ಕರೆ ಮತ್ತು ಫುಡ್ ಕಲರ್ ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಎಲ್ಲೋ ಫುಡ್ ಕಲರ್ ಹಾಕ್ಕೊಂಡಿದ್ದೀನಿ. ಇವಾಗ ರುಬ್ಕೊಂಡು ಬಂದಿದ್ದೀನಿ ನೋಡಿ. ಚೆನ್ನಾಗಿ ತರಿ ತರಿಯಾಗಿ, ಜಾಸ್ತಿ ನುಣ್ಣಗೂ ಬೇಡ, ಜಾಸ್ತಿ ದಪ್ಪ ದಪ್ಪನೂ ಬೇಡ, ಮೀಡಿಯಮ್ ಆಗಿ ರುಬ್ಕೋಬೇಕು. ಇವಾಗ ನೋಡಿ ರುಬ್ಕೊಂಡು ಒಂದು ಬೌಲಲ್ಲಿ ಹಾಕಿದ್ದೀನಿ. ಅದಕ್ಕೆ ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಸ್ವಲ್ಪ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಡುಗೆ ಸೋಡಾ. ಅದಕ್ಕೆ 1 ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ಒಂದೆರಡು ನಿಮಿಷ ಚೆನ್ನಾಗಿ ಎಲ್ಲ ಕಲಿಯೋ ಹಾಗೆ ಕಲಿಸ್ಕೊಳ್ಳಿ. ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಇವಾಗ ನೋಡಿ ರೆಡಿಯಾಗಿದೆ ಇದು. ಇದು ಸೈಡಲ್ಲಿ ಇಟ್ಕೊಂಡು ಇವಾಗ ಬಟ್ಟಲು ತೊಗೊಳ್ಳೋಣ. ಬಟ್ಟಲಿಗೆ ತುಪ್ಪ ಹಚ್ಚಿದ್ದೀನಿ ನೋಡಿ. ತುಪ್ಪ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಒಂದೊಂದು ಸೌಟು ಹಿಟ್ಟು ಹಾಕಬೇಕು ನೋಡಿ. ಇವಾಗ ಜಾಸ್ತಿ ಹಾಕೋದಿಲ್ಲ, ಒಂದೊಂದು ಸೌಟು ಆದರೆ ಸಾಕು, ಉಬ್ಬಿ ಬರುತ್ತೆ ಮೇಲ್ಗಡೆ ಚೆನ್ನಾಗಿ ನೋಡಿ. ಇವಾಗ ಒಂದೊಂದು ಬಟ್ಲೆ ಹಾಕೋತಾ ಇದ್ದೀನಿ.
ನೋಡಿ, ಇವಾಗ ಎಲ್ಲ ಬಟ್ಲಿಗೂ ಹಾಕ್ಕೊಂಡಿದ್ದಾಯಿತು, ರೆಡಿಯಾಗಿದೆ ಇದು. ಈ ಕಡೆ ನೋಡಿ, ಉಳಿದಿರೋ ಹಿಟ್ಟು ಮತ್ತೆ ಹಾಕ್ಕೊಂಡು ಮತ್ತೆ ಮಾಡ್ಕೋತೀನಿ ಇವಾಗ. ಇವಾಗ ನೋಡಿ, ಒಂದು ಚರ್ಗಿ ನೀರು ಹಾಕ್ಕೊಂಡು ನೀರು ಕುದಿಯಲು ಬಿಟ್ಟಿದ್ದೆ. ನೀರು ಕುದ್ದಿದೆ. ಅದಕ್ಕೆ ಇವಾಗ ಒಂದು ಚಾಣಿ ಇಟ್ಕೊಂಡು ಅದ್ರ ಮೇಲೆ ಸ್ಟೀಮ್ ಮಾಡಲು ಇಡಬೇಕು. ಒಂದು 20 ನಿಮಿಷ ಸ್ಟೀಮ್ ಮಾಡ್ಕೋಬೇಕು ನೋಡಿ. ಒಂದು ತಾಟ್ ಮುಚ್ಕೊಂಡು 20 ನಿಮಿಷ ಸ್ಟೀಮ್ ಮಾಡ್ಕೋತೀನಿ. ಉಳಿದಿರೋ ಹಿಟ್ಟು ಮತ್ತೆ ಮಾಡ್ಕೋತೀನಿ ನಾನು, ಇದರಲ್ಲಿ ಜಾಗ ಇಲ್ಲ ಅಂತ ಮತ್ತೆ ಮಾಡ್ಕೋತೀನಿ ಇವಾಗ. ಇವಾಗ ನೋಡಿ, ಇದು ರೆಡಿಯಾಗಿದೆ. ಇವಾಗ ನೋಡಿ ಬೆಂದಿದೆ ಅಂತ ಹೇಗೆ ನೋಡೋದು ನೋಡಿ, ಒಂದು ಚಾಕು ಚುಚ್ಚಿಬಿಟ್ಟು ತೋರಿಸ್ದೆ, ಹಿಟ್ಟು ಹತ್ಕೋತಾ ಇಲ್ಲ, ಚೆನ್ನಾಗಿ ಬೆಂದಿದೆ. 20 ನಿಮಿಷ ಆದರೆ ಚೆನ್ನಾಗಿ ಬೇಯುತ್ತೆ ನೋಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಬನ್ನಿ, ಅದು ತಣ್ಣಗಾಗೋ ತನಕ ಈ ಕಡೆ ಹಾಲು ರೆಡಿ ಮಾಡ್ಕೊಳ್ಳೋಣ. ಈ ಕಡೆ ನೋಡಿ, ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಹಾಲು ಅದಕ್ಕೆ 4 ಸ್ಪೂನ್ ಸಕ್ಕರೆ ಹಾಕೋತಾ ಇದ್ದೀನಿ. ಸ್ವಲ್ಪ ಫುಡ್ ಕಲರ್ ಹಾಕ್ತಾಯಿದ್ದೀನಿ, ಯೆಲ್ಲೋ ಫುಡ್ ಕಲರ್ ಹಾಕ್ಕೋತಾ ಇದ್ದೀನಿ ನೋಡಿ. ಹಾಕ್ಕೊಂಡು ಹಾಲು ಕುದಿಸ್ಬೇಕು ಸ್ವಲ್ಪ ಹೊತ್ತು. ಸ್ವಲ್ಪ ಗಟ್ಟಿ ಆಗಬೇಕು ಹಾಲು, ಸ್ವಲ್ಪ ಗಾಡ್ದಿ ಆದರೆ ಸಾಕು, ಜಾಸ್ತಿ ಏನು ಕುದಿಸ್ಕೊಂಬ ಅವಶ್ಯಕತೆ ಇಲ್ಲ, ಸ್ವಲ್ಪ ಆಗಬೇಕು ನೋಡಿ. ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ ನೋಡಿ. ಇನ್ನೊಂದು ಸ್ವಲ್ಪ ಹೊತ್ತು ಕುದೀಲಿ ಇದು. ಇವಾಗ ನೋಡಿ, ಎಷ್ಟು ಕುದ್ರೆ ಸಾಕು, ಇದು ರೆಡಿಯಾಗಿದೆ ನೋಡಿ. ಇವಾಗ ರೆಡಿಯಾಗಿದೆ ಇದು. ಗ್ಯಾಸ್ ಆಫ್ ಮಾಡಿಕೊಂಡು ಸ್ವಲ್ಪ ಹೊತ್ತು ತಣ್ಣಗಾಗಲು ಬಿಡೋಣ. ಈ ಕಡೆ ನೋಡಿ ರೆಡಿಯಾಗಿದೆ, ಇದು ತಣ್ಣಗಾಗಿದೆ. ಇವಾಗ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ ನೋಡಿ. ಅದರಲ್ಲಿ ಸ್ವಲ್ಪ ಸ್ವಲ್ಪ ನಾವು ಕುದಿಸ್ಕೊಂಡು ಇಟ್ಕೊಂಡಿರೋ ಹಾಲು ಹಾಕಬೇಕು ನೋಡಿ. ಸ್ವಲ್ಪ ಗರಂ ಇದೆ, ಗರಂ ಇರುವಾಗೆ ಹಾಕಿ, ಸ್ವಲ್ಪ ಗರಂ ಇರುವಾಗ. ಇವಾಗ ನೋಡಿ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂದಿದೆ ಅಂತ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಎಲ್ಲ ಬಟ್ಲಲ್ಲಿ ಹಾಕಿದ್ದೀನಿ. ಇವಾಗ ಮೇಲ್ಗಡೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕೋತಾ ಇದ್ದೀನಿ. ನಿಮ್ಮ ಇಷ್ಟ, ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕಾಜು ಬಾದಾಮ್ ಹಾಕೋತಾ ಇದ್ದೀನಿ ಮೇಲ್ಗಡೆ. ನೋಡಿ, ಎಷ್ಟು ಬೇಗ ರೆಡಿ ಆಯಿತು ನೋಡಿ. ತುಂಬ ಚೆನ್ನಾಗಿ ಬೇಗನೆ ರೆಡಿ ಆಗುತ್ತೆ. ನಿಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾ ಇದ್ದಾರೆ ಅಂತ ಅಂದರೆ ಬೇಗನೆ ಮಾಡ್ಕೋಬೋದು ನೋಡಿ. ಟೈಮ್ ಇಲ್ಲ ಅಂದರೆ ಬೇಗನೆ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ, ಸೂಪರಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಫೈನಲ್ ರಿಸಲ್ಟ್ ಹೀಗಿದೆ ಫ್ರೆಂಡ್ಸ್. ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ. Thank you.